ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ಬಿ ಜೈರಾಮ್ ಅಂತೇಳಿ. ನಾನು advocate plus retired public prosecutor, Ballari. ಈ ಇತ್ತೀಚಿನ ದಿನಗಳಲ್ಲಿ Ballari ನಗರ ಮತ್ತು ಸುತ್ತಮುತ್ತ ಪ್ರದೇಶಗಳಲ್ಲಿ ಹೆಚ್ಚಿನ ಈ ಗಾಂಜಾ ಮತ್ತು ಇಸ್ಪೇಟು, ಓಸಿ ಇಂಥ ಮುಂತಾದ ಚಟುವಟಿಕೆಗಳು ತುಂಬ ಬರ್ತಾ ಇದ್ದಾವೆ. ಅದರಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ತುಂಬ ಆಸಕ್ತಿಯಿಂದ ಅದನ್ನು ತಡೆಗಟ್ಟಲು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಕೂಡ. ನಮ್ಮ SP madam ಅವರು ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಹೆಚ್ಚಿನ ಆಸಕ್ತಿ ವಹಿಸಿ ಇದನ್ನ ಕೆಲಸ ಮಾಡಿದ್ರೆ ಅದನ್ನು ಸಂಪೂರ್ಣವಾಗಿ ಅದನ್ನು ತಡೆಗಟ್ಟಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ಈಗಾಗಲೇ ಇವತ್ತಿನ ದಿವಸ ಇವತ್ತು ರೂಪನಗುಡಿ ಪ್ರದೇಶದಲ್ಲಿ, ರೂಪನಗುಡಿ ರಸ್ತೆಯಲ್ಲಿ ಒಬ್ಬರನ್ನು ಕೊಲೆ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಇಬ್ಬರನ್ನ ಪೊಲೀಸವರು ಒಳ್ಳೆ ಆಸಕ್ತಿ ವಹಿಸಿ ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಆದಷ್ಟು ಬೇಗನೆ ಅವ್ರನ್ನ ಇನ್ವೆಸ್ಟಿಗೇಷನ್ ನಲ್ಲಿ ಮಾಡಿ ಅವ್ರನ್ನ ಪತ್ತೆ ಹಚ್ಚಿಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಬರೀ 300 ರೂಪಾಯಿಗಳಿಗೆ ಒಬ್ಬ ವ್ಯಕ್ತಿನ ಕೊಲೆ ಮಾಡಿ ಆ ಕುಡಿಯಕ ಆ ರೀತಿ ಕೊಲೆ ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ತುಂಬಾ ಪೊಲೀಸ್ ಅವರಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದೇ ರೀತಿ SP madam ಅವರು ಕೂಡ ನಾನು ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇಂಥ ಪ್ರಕರಣಗಳಲ್ಲಿ ಆಸಕ್ತಿ ವಹಿಸಿ ಈ ರೀತಿ ಪದೇ ಪದೇ ಮರು ಪ್ರಕರಣಗಳು ಆದಂತೆ ತಡೆ ಹಿಡಿಯತಕ್ಕಂಥ ಪೊಲೀಸರಿಗೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಪೊಲೀಸರು ಇನ್ನ ಆಸಕ್ತಿ ವಹಿಸಿ ಇಂಥ ಪ್ರಕರಣಗಳಲ್ಲಿ ತಡೆ ಹಿಡಿಯಲು ಇಂಥ ಇನ್ವೆಸ್ಟಿಗೇಷನ್ ಆಫೀಸರ್ಗಳಿಗೆ ನಾನು ಒಂದೇ ಒಂದು ಅಭಿಪ್ರಾಯ, ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಹೇಳೋದೇನೆಂದ್ರೆ, ತಾವು ಎಷ್ಟು ಚೆನ್ನಾಗಿ ಇನ್ವೆಸ್ಟಿಗೇಷನ್ ಅಲ್ಲಿ ಮಾಡ್ತಿರೋ ಅಷ್ಟು ಕ್ರೈಮ್ಗಳು Ballariಯಲ್ಲಿ ಕಡಿಮೆ ಆಗ್ತವೆ. ಆಮೇಲೆ ಎಲ್ಲೆಲ್ಲೋ ಮೂಲೆ ಮೂಲೆ ದಂಧೆಗಳಲ್ಲಿ, ಎಲ್ಲೆಲ್ಲೋ ಓಣಿಗಳಲ್ಲಿ ಏನೇನೋ ದಂಧೆಗಳು ನಡ್ತವೆ, ಅದನ್ನು ಪತ್ತೆ ಹಚ್ಚಬೇಕಾಗ್ತದೆ. ಅದು ಗಾಂಜಾ ಕೇಸ್ ಆಗಿರ್ಬೋದು, ಓಸಿ ಕೇಸ್ ಆಗಿರ್ಬೋದು, ಇಸ್ಪೇಟೆ ಆಗಿರ್ಬೋದು, ಅಂಥವನ್ನೆಲ್ಲನೂ ಯುವಕರೆಲ್ಲ ಹಾಳಾಗಿ ಹೋಗ್ತಾ ಇದ್ದಾರೆ ಇವತ್ತಿನ ದಿವಸ. ಆ ಯುವಕರು ಅದರಲ್ಲಿ ಒಂದು ಚಟುವಟಿಕೆಗಳಲ್ಲಿ ತೊಡಗಿಟ್ಟು ತಮ್ಮ ಕೆಲಸ ಕಾರ್ಯಗಳನ್ನು ಹೋಗದಂಗೆ ಎಲ್ಲೋ ಒಂದು ಕಳ್ಳತನ ಮಾಡ್ಕೊಂಡು ಬರೋದು, ಕೊಲೆ ಮಾಡೋದು, ಇಂಥ ಇಂಥ ಯಾವ ಆಕ್ಟಿವಿಟೀಸ್, ಅನೈತಿಕ ಆಕ್ಟಿವಿಟೀಸ್ಗಳೆಲ್ಲ ಮಾಡಿ ಅವರು ದುಶ್ಚಟಗಳಿಗೆ ಬಲಿಯಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಅದನ್ನ ನಾನು ಪೊಲೀಸವರು ಗಮನಕ್ಕೆ ಕೂಡ ತರ್ತಾ ಇದ್ದೀನಿ. ದಯಮಾಡಿ ನೀವು ತಾವು ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದೀರಿ, ಇನ್ನೂ ಸ್ವಲ್ಪ ಆಸಕ್ತಿ ವಹಿಸಿ ಮಾಡಿದ್ರೆ ಸಂಪೂರ್ಣ ಕ್ರೈಮನ್ನ ನಾವು ಮುಕ್ತಾಯಗೊಳಿಸ್ಬೋದು ಅಂತೇಳಿ Ballariಗೆ ಒಂದು ಒಳ್ಳೆ ಹೆಸರು ಪೊಲೀಸ್ ಇಲಾಖೆಯಿಂದ ಪ್ರಜೆಗಳಿಗೆ, ಜನಗಳಿಗೆ, ಸಾರ್ವಜನಿಕರಿಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕಂತೇಳಿ ನನ್ನ ಅಭಿಪ್ರಾಯ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.